ನ್ಯಾಯಾಲಯದ ಆದೇಶದಂತೆ ನನ್ನ ಎಲ್ಲ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳು ಪರಿಶೀಲಿಸಿದ್ದು, ಅದನ್ನು ವಜಾಗೊಳಿಸಬೇಕು ಎಂದು ಹುಲ್ಕುಂದ ಗ್ರಾಮದ ವೆಂಕಟೇಶ್ ಮತ್ತು ಇತರರು ಪ್ರಯತ್ನ ಪಟ್ಟಿದ್ದರು. ನ್ಯಾಯಾಲಯ ನ್ಯಾಯದ ಕಡೆಗೆ ತೀರ್ಪು ಕೊಟ್ಟಿದೆ. ಅವರ ಮೇಲ್ಮನವಿಗೆ ಹೋಗಿದ್ದರು. ಆ ಮೇಲ್ಮನವಿಯನ್ನು ವಜಾ ಮಾಡಿದೆ ಎಂದು ಶಾಸಕ ನಾರಾಯಣಸ್ವಾಮಿ ಅವರು ಮಾಧ್ಯಮಕ್ಕೆ ಹೇಳಿದರು.
ನನ್ನ ಏನು ಜಿಲ್ಲಾ ಗೌರವ ಜಿಲ್ಲಾಧಿಕಾರಿಗಳು ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನ್ಯಾಯದ ಆದೇಶದಂತೆ ನನಗೆ ವೋಟರ್ ಲಿಸ್ಟನ್ನು ಅರ್ಹ ಪಟ್ಟಿಯನ್ನು ಮಾಡಿದ್ರು. ಅದನ್ನು ವಜಾಗೊಳಿಸಬೇಕು ಅಂತೇಳಿ ಹುನಗುಂದ ಗ್ರಾಮದ ಒಬ್ಬ ಸೊಸೈಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೆಂಕಟೇಶ್ ಅವರು, ಅದು ಕುಮ್ಮಕ್ಕಾಗಿ ಅನೇಕ ಮುಖಂಡರು, ನನ್ನ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಅವರೆಲ್ಲ ಸೇರಿ ಇವತ್ತು ಬಹಳ ಪ್ರಯತ್ನ ಪಟ್ಟು ನ್ಯಾಯಾಲಯವನ್ನು ಧಿಕ್ಕರಿಸಬೇಕು ಅಂತ ನೋಡಿದರು. ಗೌರವಾನ್ವಿತ ನ್ಯಾಯಾಲಯ ಇವತ್ತು ನ್ಯಾಯದ ಪರವಾಗಿ ತೀರ್ಪು ಕೊಟ್ಟು ಅವರೇನು ಮೇಲ್ಮನೆಗೆ ಹೋಗಿದ್ದು ಆ ಮೇಲ್ಮನೆಯನ್ನು ವಜಾ ಮಾಡಿದ್ದಾರೆ. ಅದಕ್ಕೆ ನಾನು ನ್ಯಾಯಾಲಯಕ್ಕೆ ಗೌರವ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತು ನಮ್ಮ ಮತದಾರರು, ಬಂಗಾರಪೇಟೆ ತಾಲೂಕಿನ ಮತದಾರರು ಪ್ರಬುದ್ಧರಿದ್ದಾರೆ. ಬಹುಶಃ ಹೆಚ್ಚು ಸಂಖ್ಯೆಯಲ್ಲಿ ನನ್ನ ಆಯ್ಕೆ ಮಾಡ್ತಾ ಇರೋ ವಿಶ್ವಾಸ ಇದೆ. ಖಂಡಿತವಾಗಿ ಕೂಡ ಆಯ್ಕೆ ಆಗ್ತೀನಿ.
ನಿಮ್ಮದೇ ಪಕ್ಷದ ಕೆಲವರು ವಿರೋಧ ಇತ್ತು.
ಹೇಳೋದ್ ನನ್ನ ಹೆಸರಿಗೆ ಇಷ್ಟಪಡೋದಿಲ್ಲ. ನಮ್ಮ ಪಕ್ಷದ ಕೆಲವರು ಅಂದರೆ ಬಂಗಾರಪೇಟೆ ತಾಲೂಕಿನವರಲ್ಲ, ಕೋಚಿಮುಲ್ನಲ್ಲಿ ಯಾರಿಂದೆಲ್ಲ ಬೇಕಾದಷ್ಟು ಹಗರಣೆ ಮಾಡಿ ನೂರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಮಾಡಿದ್ದರು. ಅವರು ಬಹಳಷ್ಟು ಪ್ರಯತ್ನ ಪಟ್ಟರು. ಅದು ಅದನ್ನು ಹೇಳಕ್ ಹೋಗೋದಿಲ್ಲ, ಸಮಯ ಬಂದ ಹೇಳ್ತೀನಿ. ದೇವರು ನ್ಯಾಯ ನಮ್ಮ ಪರವಾಗಿದೆ, ಹಾಗಾಗಿ ನ್ಯಾಯ ಸಿಕ್ಕಿದೆ ಅಷ್ಟೇ ಹೇಳೋದು ಹೇಳಬಲ್ಲೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.